ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ನಮ್ಮ ಮನೆಯೊಳಗೆ ಮಾಡುವಂಥ ಇಡ್ಲಿ ಜೊತೆಗೆ ಸಾಂಬಾರು ಹೆಂಗೆ ಮಾಡ್ತೀವಿ ಅಂತ ತೋರ್ಸಾಕತ್ತೀನಿ. ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಹೋಟೆಲ್ ರುಚಿನ ಮನೆಯೊಳಗೆ ನಾವು ಮಾಡ್ಬೋದು. ಈ ವಿಧಾನದಾಗ ಮಾಡಿರಿ, ಸೂಪರ್ ಟೇಸ್ಟಿಯಾದಂಥ ಒಳ್ಳೆ ಸಾಂಬಾರು ಇಡ್ಲಿಗೆ ಕಾಂಬಿನೇಷನ್. ನೋಡಿರಿ, ಒಂದು ಬಾಳ್ಗೆ ಇಡ್ಬೇಕು ಫಸ್ಟ್. ಬಾಳ್ಗೆಗೆ ಒಂದೆರಡು ಈರುಳ್ಳಿ ಹೆಚ್ಚು ಹಾಕ್ಕೋಬೇಕು. ಸ್ವಲ್ಪ ಆಯಿಲ್ ಹಾಕಿ ಚೆಂದಾಗಿ ಫ್ರೈ ಮಾಡ್ಕೋಬೇಕು. ನೋಡಿರಿ, ಬೆಳ್ಳುಳ್ಳಿ ಒಂದು ಗಡ್ಡಿ ಬೆಳ್ಳುಳ್ಳಿ, ಎರಡು ಈರುಳ್ಳಿ, ಇವನ್ನ ಫ್ರೈ ಮಾಡೋಣ ಚೆಂದಾಗಿ. ಎರಡು ಟೊಮೆಟೊ, ಮೀಡಿಯಮ್ ಸೈಜಿನ ಹಣ್ಣಾದಂಥ ಎರಡು ಟೊಮೆಟೊ. ಎಲ್ಲನೂ ಹಸಿ ಸ್ಮೆಲ್ ಹೋಗಬೇಕು, ಚೆಂದಾಗಿ ಫ್ರೈ ಆಗಬೇಕು. ಆ ಥರ ಫ್ರೈ ಮಾಡೋಣ. ನೋಡಿರಿ, ಫ್ರೈ ಆಗೈತಿ. ಎರಡು ಕಡ್ಡಿ ಫ್ರೆಶ್ ಅಂದು ಕರಿಬೇವು ಹಾಕೋಣ. ಒಳ್ಳೆ ಘಮ, ಆರೋಗ್ಯಕ್ಕೂ ಒಳ್ಳೆಯದು. ಆನಂತರ ಇಲ್ಲಿ ನೋಡಿರಿ, ಕೊತ್ತಂಬರಿ ಕಾಳು, ಜೀರಿಗೆ, ನಾಲ್ಕೇ ನಾಲ್ಕು ಕಾಳು ಮೆಂತೆ, ಮತ್ತೇನೂ ಹಾಕಿಲ್ಲ ನಾನು, ಯಾವ ಮಸಾಲೆನೂ ಮತ್ತೆ ಹಾಕಿಲ್ಲ. ಲಾಸ್ಟಿಗೆ ಸ್ವಲ್ಪ ಗರಂ ಮಸಾಲ ಅಷ್ಟೇ ಹಾಕ್ತೇನೆ, ಬೇರೆ ಏನಿಲ್ಲ. ನಮ್ಮ ಮನೆಯೊಳಗೆ ಜಾಸ್ತಿ ಮಸಾಲೆ ಯೂಸ್ ಮಾಡಲ್ಲ, ಅಗದಿ ತಟ್ ತಟ್ಟಿಗೆ ಹಾಕಿ ಮಾಡ್ತೇನೆ. ಇವಾಗ ಒಣ ಕೊಬ್ಬರಿ ನಾಲ್ಕು ಸ್ಪೂನು ಒಣ ಕೊಬ್ಬರಿ. ನೋಡಿರಿ, ನೀವು ಯಾವುದೇ ಸಾಂಬಾರಾಗಲಿ ಮಾಡುವ ಹೊತ್ನಾಗ ಒಣ ಕೊಬ್ಬರಿ ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆ ನೋಡಿರಿ, ಸೂಪರ್ ಟೇಸ್ಟಾಗಿ ಬರ್ತೈತಿ. ನೋಡಿರಿ, ಇದನ್ನ ಚೆಂದಾಗಿ ಫ್ರೈ ಮಾಡ್ಕೊಳೋಣ. ಒಣ ಕೊಬ್ಬರಿ ತುರಿದು ನಾನು ಅದನ್ನು ಡ್ರೈ ಫ್ರೈ ಮಾಡಿ ಇಟ್ಕೊಂಡಿರ್ತೇನೆ, ಹಿಂಗೆ ಯೂಸ್ ಮಾಡ್ತೇನೆ. ಇದ್ರಾಗ ಹಾಕಿಬಿಟ್ರೆ ಸ್ವಲ್ಪ ಬೆಚ್ಚಗಾಕತಿ, ಸಾಕು. ನೋಡಿರಿ, ಒಂದು ಎರಡು ಎಸಳು, ಒಂದು ಇಂಚು ಹುಣಸೆ ಹಣ್ಣು, ಟೊಮೆಟೊ ಹಣ್ಣನ್ನು ಹಾಕ್ರಿ, ಹುಣಸೆ ಹಣ್ಣನ್ನು ಹಾಕ್ರಿ. ಅದರ ರುಚಿ ನೋಡಿರಿ ನೀವು ಮಾಡಿಂದ ಇಡ್ಲಿಕ್ಕಿಂತ ಜಾಸ್ತಿ ಸಾಂಬಾರನ್ನೇ ಉಣ್ತಾರೆ. ಒಂದಿಷ್ಟು ಕೊತ್ತಂಬರಿ, ಕೊತ್ತಂಬರಿ ಹೆಚ್ಚು ಕಡಿಮೆ ಹಾಕ್ರಿ, ಎಷ್ಟು ಹೆಚ್ಚು ಹಾಕಿದ್ರೂ ಅದು ಚೆನ್ನಾಗೇ ಆಗ್ತತಿ ಅಡುಗೆ. ಇದನ್ನೆಲ್ಲ ಸಣ್ಣ ಉರಿ ಇಟ್ಕೊಂಡೀಗ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಿಗೆ ತೆಗೆದು ಬಿಡೋಣ. ಸ್ವಲ್ಪ ಆರಲಿ, ಆರಿದ ತಕ್ಷಣ ನೈಸ್ ಪೇಸ್ಟ್ ಮಾಡ್ಕೊಂಬರ್ಬೇಕು. ನೈಸ್ ಪೇಸ್ಟ್ ಆಗಲಿ. ಈಗ ಆಲ್ರೆಡಿ ನಾನು ನೋಡಿರಿ ಎಷ್ಟು ನೈಸ್ ಪೇಸ್ಟ್ ಆಗಬೇಕು. ಆಲ್ರೆಡಿ ಬೇಳೆ ಬೇಯಿಸಿ ಇಟ್ಟೇನಿ ಕುಕ್ಕರ್ನಾಗ ಸೈಡಿಗೆ. ಇದಕ್ಕೀಗ ಒಗ್ಗರಣೆ ಮಾಡೋಣ. ಒಂದು ಪಾತ್ರೆ ಇಟ್ಕೊಂಡೇನಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕೋನು. ಎಣ್ಣೆ ಕಾಯಲಿ, ಒಂದು ಕಾಲು ಸ್ಪೂನ್ ಸಾಸಿವೆ ಹಾಕೋಣ.
ಕಾಲು ಸ್ಪೂನು ಸಾಸಿವೆ ಹಾಕನು, ಒಂದು ನಾಲ್ಕು ಕಾಳು ಜೀರಿಗೆ ಹಾಕನು. ಸಾಸಿವೆ ಜೀರಿಗೆ ಚಟಪಟ ಅನ್ನಲಿ. ಇವಾಗ ನೋಡಿರಿ, ಒಣ ಮೆಣಸಿನ್ಕಾಯಿ ಹಾಕನು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ. ಒಗ್ಗರಣೆಗೆ ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರ್ತೈತಿ, ಒಳ್ಳೆ ಘಮ. ಒಂದು ಹಸಿ ಮೆಣಸಿನ್ಕಾಯಿ ಹಾಕೋನು, ಎರಡೂ ಹಾಕ್ರಿ. ಎರಡು ಕಡ್ಡಿ ಕರಿಬೇವು ಹಾಕೋನು. ಅವು ಸಣ್ಣ ಉರಿಯೊಳಗೆ ಫ್ರೈ ಆಗಲಿ. ಇವಾಗ ರುಬ್ಬಿದಂಥ ಪೇಸ್ಟ್ ಹಾಕೋನು. ಅದು ಒಂದೆರಡು ಸೆಕೆಂಡ್, ಯಾಕಂದ್ರೆ ಫ್ರೈ ಮಾಡೇ ರುಬ್ಬಿರ್ತೀವಿ, ಎರಡು ಸೆಕೆಂಡ್ ಬೇಯಲಿ ಅದು ಚಲೋ ಹೊತ್ತಂಗೆ ಬೇಯಲಿ. ಆ ಕು ಮಿಕ್ಸಿ ಜಾರಿಗೆ ಒಂದು ಲೋಟ ನೀರು ಹಾಕಿ ಅದನ್ನೂ ಹಾಕೋಣ. ಮೆತ್ತನೆ ಬೇ ಬಿಸಿ ಬಿಸಿ ಮಲ್ಲಿಗೆ ಹೂವಿನಂಗೆ ಮೃದುವಾದಂತಹ ಇಡ್ಲಿ ಮಾಡೇವಿ ನಾವು ಇವತ್ತು. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಮೆತ್ತನೆ ಹೂವಿನಂಥ ಇಡ್ಲಿ ಜೊತೆಗೆ ಇದು ಡಬಲ್ ರುಚಿ ಕೊಡುವಂಥ ಒಂದು ಸಾಂಬಾರು. ಅರ್ಶಿಣ ಪುಡಿ, ಆನಂತರ ಖಾರ ಪುಡಿ ಹಾಕೋನು, ಬ್ಯಾಡಗಿ ಮೆಣಸಿನ್ಕಾಯಿ ಚಿಲ್ಲಿ ಪೌಡ್ರ್, ಇದು ರೆಡ್ ಚಿಲ್ಲಿ ಪೌಡ್ರು. ರುಚಿ ಜಾಸ್ತಿ, ಕಲರ್ ಮಸ್ತ್ ಬರ್ತೈತಿ, ಖಾರ ಇರಲ್ಲ. ಒಂದೆರಡು ಸ್ಪೂನ್ ಖಾರ ಪುಡಿ ಹಾಕೀನಿ. ಇದನ್ನ ಚೆಂದ ಮಿಕ್ಸ್ ಮಾಡೋಣ. ಸ್ವಲ್ಪ ನೀರು ಹಾಕೋನು. ತೆಳ್ಳಗಿರಬಾರ್ದು, ಗಟ್ಟಿಯಾಗಿರಬಾರ್ದು, ಮೀಡಿಯಮ್ ಆಗಿರಬೇಕು ಸಾಂಬಾರು. ಆನಂತರ ನೋಡಿರಿ, ಇದಕ್ಕೆ ಹುಣಸೆಹಣ್ಣು ಹಾಕಿವೆಲ್ಲ, ಇದಕ್ಕೆ ಬೆಲ್ಲ ಹಾಕಲೇಬೇಕು. ಈ ಸಾಂಬಾರಕ್ಕೆ ನೋಡಿರಿ, ತಟಗೆ ತಟಗೆ ಸಮ್ ಬೆಲ್ಲನ ಹಾಕಲೇಬೇಕು. ಅಂದಾಗನ ಇದು ಇಡ್ಲಿ ಸಾಂಬಾರು ರುಚಿ ಬರೋದು. ಚಂದ ಕುದಿಬೇಕ್ರಿ ಇದು. ಎಷ್ಟು ಕುದೀತತಿ ಅಷ್ಟು ಚೆನ್ನಾಗಿ ಟೇಸ್ಟ್ ಬರ್ತತಿ. ಚಲೋ ಕುದೀಲಿ.
ಆನಂತರ ಇನ್ನೊಂದು ನಾ ಬಾಲಿಗೆ ಸರ್ವ್ ಮಾಡಿ ತೋರಿಸ್ದಾಗ ರೆಡ್ಡಾಗೈತಿ ಸಾಂಬಾರು. ನಾನಿದು ಸಾಂಬಾರು ಇಡ್ಲಿ ಸಾಂಬಾರು ಕುದ್ದು ರೆಡಿ ಆಗಿಂದ ಗ್ಯಾಸ್ ಆಫ್ ಮಾಡಿ ಸೈಡಿಗಿಟ್ಟು ಮತ್ತು ಸಣ್ಣ ಬಾಳ್ಗೆ ಒಳಗೆ ಒಂದು ಸ್ವಲ್ಪ ಆಯಿಲ್ ಕಾಸಿ ನಾನು ಅದನ್ನ ರೆಡ್ ಚಿಲ್ಲಿ ಪೌಡ್ರ್ ಹಾಕಿ ಅದಕ್ಕೆ ಹಾಕೇನಿ. ಅದಕ್ಕೆ ರೆಡ್ಡಾಗೈತೆ, ಅದು ಸ್ಕಿಪ್ ಆಗೈತಿ ವಿಡಿಯೋ ನೋಡಿರಿ. ಲಾಸ್ಟ್ ಫೈನಲ್ಲಾಗಿ ಗರಂ ಮಸಾಲ ಹಾಕೇನಿ ರೀ, ಒಂದು ಸ್ಪೂನು ಗರಂ ಮಸಾಲ, ಒಂದು ಸ್ಪೂನ್ ಗರಂ ಮಸಾಲ ಹಾಕೇನಿ. ಅದು ಮತ್ತೊಂದು ಸಲ ಎಣ್ಣೆ ಕಾಯಿಸಿ ಇನ್ನೊಂದು ಸ್ವಲ್ಪ ಖಾರ ಕಡಿಮೆ ಆಗಿತ್ತು ಅಂತ ಖಾರ ಹಾಕಿ ನಾನು ಒಗ್ಗರಣೆ ಮೇಲೆ ಹಾಕ್ಯಾನ ಸಾಂಬಾರಿಗೆ. ಅದು ಸ್ಕಿಪ್ ಆಗೈತಿ. ಅದ್ರ ಕಲರ್ ನೋಡಿರಿ ಸಾಂಬಾರ್ದು ಏನು ಟೇಸ್ಟಿಯಾಗಿ ಬಂದೈತಿ. ಇವಾಗ ಮಸಾಲೆ ಗಿಸಾಲ ಚಂದ ಕುದ್ದ ನಂತರ ಐದು ನಿಮಿಷ ಚಂದ ಕುದಿಸಿದ ನಂತರ ಈ ಕುಕ್ಕರ್ನಾಗ ಬೇಯಿಸಿಟ್ಟಿದ್ದಂಥ ಬೇಳೆ ಹಾಕೋಣ. ಆಲ್ರೆಡಿ ಬೇಯಿಸಿಟ್ಟಿದ್ನೆ ಅಂತ ಹೇಳಿದ್ನಲ್ಲ, ಅದನ್ನು ಹಾಕಿ ಇದನ್ನು ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ನೀರು ಹಾಕ್ಕೋಬೇಕು. ಮೀಡಿಯಮ್ ಬರಬೇಕಿದು, ತೆಳ್ಳಗಾಗಬಾರ್ದು, ಗಟ್ಟಿ ಆಗಬಾರ್ದು. ಇದನ್ನು ಚಲೋನ್ನಂಗೆ ಕುದಿಸ್ಕೊಳ್ಳೋಣ, ಒಂದು ಹತ್ತು ನಿಮಿಷ ಚಂದ ಕುದಿಬೇಕಿದು. ನೋಡಿರಿ, ಪಳಪಳ ಅಂತ ಈ ಥರ ಕುದಿಬೇಕು. ಚಲೋತ್ನಂಗೆ ಕುದ್ದಿಂದ ಈ ಸಾಂಬಾರು ಸೈಡಿಗಿಟ್ಟು ಅದಕ್ಕೆ ಎಣ್ಣೆ ಕಾಸಿ ಅದ್ರಾಗ ಒಂದು ಸ್ಪೂನ್ ಖಾರ ಪುಡಿ ಹಾಕಿ ಅದಕ್ಕೆ ಸಾಂಬಾರಿಗೆ ಹಾಕೇನಿ. ಕಲ್ಲರು ಅಂದ್ರೆ ಕಲರ್ ಸೂಪರಾಗಿ ಬಂದೈತಿ, ಟೇಸ್ಟು ಹಂಗೈತಿ. ನಮ್ಮ ಮನೆಯೊಳಗೆ ಇಡ್ಲಿಕ್ಕಿಂತ ಜಾಸ್ತಿ ಸಾಂಬಾರನ್ನ ಊಟ ಮಾಡ್ಯಾರ ನೋಡಿರಿ. ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ. ಸೂಪರ್ ಆದಂಥ ಸಾಂಬಾರು ರೆಡಿ ಆಗೈತಿ. ಈಗ ಇಡ್ಲಿಗೆ ಜೊತೆಗೆ ಹಾಕಿ ನಿಮಗೆ ತೋರಿಸ್ತೇನೆ. ಒಂದು ಪ್ಲೇಟಿಗೆ ಇಡ್ಲಿ ಹಾಕಿ ನಿಮ್ಗೆ ಸಾಂಬಾರು ಹಾಕಿ ತೋರಿಸ್ತೀನಿ. ಮೆತ್ತನೆ ಹೂವಿನಂಥ ಇಡ್ಲಿ ಜೋಡಿ ಸೂಪರ್ ಟೇಸ್ಟಿ ಆದಂಥ ಸಾಂಬಾರು, ಜೊತೆಗೆ ಕಾಯಿ ಚಟ್ನಿನೂ ಮಾಡೇನಿ. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿರಿ. ಇಡ್ಲಿ ಎಷ್ಟು ಸ್ಮೂತಾಗ್ಯಾವು, ಭಾಳ ಚೆನ್ನಾಗಿ ಬಂದಾವೆ ಇಡ್ಲಿ. ಈಗ ಇದ್ರ ಮೇಲೆ ಸಾಂಬಾರು ಹಾಕ್ಕೊಂಡು ಸೈಡಿಗೆ ಕಾಯಿ ಚಟ್ನಿ ಇಟ್ಕೊಂಡು ತಿಂದರೆ ಏನು ಹೇಳಿರಿ, ಸಾಂಬಾರು ಕುಡಿಬೇಕು ಅನ್ನಿಸ್ತತೆ, ಅಷ್ಟೊಂದು ಟೇಸ್ಟಾಗಿ ಬಂದೈತಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.